ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ ಗುಡುಗು ಬೆಳಗಾವಿ ಅಧಿವೇಶನದಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಪಟ್ಟು. ವಿಜಯನಗರ ಜಿಲ್ಲಾಸ್ಪತ್ರೆ ಉನ್ನತೀಕರಣಕ್ಕೆ ಶಾಸಕರ ಆಗ್ರಹ, ಸರ್ಕಾರಕ್ಕೆ ಅಹವಾಲು ಸಲ್ಲಿಕೆ. ಸದನದಲ್ಲಿ ಕೂಡ್ಲಿಗಿ ದನಿ, ಜಿಲ್ಲಾಸ್ಪತ್ರೆ ಸಮಸ್ಯೆ ಬಗ್ಗೆ ಸರ್ಕಾರಕ್ಕೆ ಚಾಟಿ ಬೀಸಿದ ಶಾಸಕರು. ನಮಸ್ಕಾರ ವೀಕ್ಷಕರೇ, ಇದು ರಾಷ್ಟ್ರ ಕ್ರಾಂತಿ ನ್ಯೂಸ್, ನಾವು ನಿಮ್ಮೊಂದಿಗೆ. ಬೆಳಗಾವಿಯ ಸುವರ್ಣ ಸೌಧದಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಕೂಡ್ಲಿಗಿ ಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ರವರು ಕ್ಷೇತ್ರದ ಹಾಗೂ ಜಿಲ್ಲೆಯ ಪ್ರಮುಖ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದು ಅಹವಾಲುಗಳನ್ನು ಸಲ್ಲಿಸಿದ್ದಾರೆ.
Nothing will go on record. ಇಲ್ಲ, ಶ್ರೀನಿವಾಸ್ ಹೋಗುದಿಲ್ಲ.
ಅಲ್ಲ ಅಲ್ಲ, ಇನ್ನು ಎರಡು ಎರಡು ಅಧ್ಯಕ್ಷ, ನೀವು ಶಿಕ್ಷಣ ಇಲಾಖೆಯಲ್ಲಿ
ಸಭಾಧ್ಯಕ್ಷರೇ, ಆಯ್ತು, ಯಾವ್ದು ರೆಕಾರ್ಡಿಗೆ ಹೋಗುದಿಲ್ಲ. ನೀವು ಏನ್ ಹೇಳಿದ್ರು ರೆಕಾರ್ಡಿಗೆ ಹೋಗುದಿಲ್ಲ. ಚಂದ್ರಲಮ್ಮನ್ ಸ್ಟಾರ್ಟ್ ಮಾಡಿ.
ಅಧ್ಯಕ್ಷ ಅಧ್ಯಕ್ಷರೇ
ಸಭಾಧ್ಯಕ್ಷರೇ, ಟೆನ್ ಮಿನಿಟ್ಸ್ ಮ್ಯಾಕ್ಸಿಮಮ್ ನೋಡಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ ಅಧ್ಯಕ್ಷರೇ ಎರಡು
ಯಾವ್ದು ವಿಷಯ ಮಾತಾಡಿ
ಏ
ಒಂದ್
ಮ್ಯಾಕ್ಸಿಮಮ್ ಹತ್ತು ನಿಮಿಷ.
ಚಂದ್ರು, ಏ ಚಂದ್ರು, ಒಂದ್ ಮಿನಿಟ್, ಒಂದ್ ಮಿನಿಟ್,
ನಿಮಿಷ ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ ಚಂದ್ರು. ಅಧ್ಯಕ್ಷರೇ, ಹಂಪಿ ವಿಶ್ವವಿದ್ಯಾಲಯ ದೇಶದ
ಭೀಮನಗೌಡ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಒಂದೇ ಮಿನಿಟ್.
ಬರ್ತೇನೆ, ಚೀಟ್ ಕೊಡ್ಲಿ.
ಅಧ್ಯಕ್ಷರೇ ದೇಶದ ಏಕೈಕ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ವಿಶ್ವವಿದ್ಯಾಲಯ ಹಂಪಿ ಕನ್ನಡ ಹಂಪಿಲಿದೆ. ಅದು ಇವತ್ತು ಅನುದಾನದ ಮತ್ತು ಬೋಧನಾ ಸಿಬ್ಬಂದಿಯಿಂದ ಕೊರತೆಯಿಂದ ನರಳ್ತಾ ಇದೆ.
ಓಕೆ,
ಅದು ಒಂದು ನಮ್ಮ ಕನ್ನಡಿಗರ ಹೆಮ್ಮೆ. ಅದಕ್ಕೆ ಇವತ್ತು ನ್ಯಾಯ ಕೊಡಿಸಂತ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ನಿಮ್ಮ ಹತ್ರ ಹೇಳ್ತಾ
ಚಂದ್ರಮಣಿ, ಚಂದ್ರ.
ವಿಜಯನಗರ ಜಿಲ್ಲೆ ಮತ್ತು ಕೂಡ್ಲಿಗಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಅಧಿವೇಶನದಲ್ಲಿ ದನಿ ಎತ್ತಿದ ಶಾಸಕರು ಮುಖ್ಯವಾಗಿ ವಿಜಯನಗರ ಜಿಲ್ಲಾಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸುವಂತೆ ಬಲವಾಗಿ ಒತ್ತಾಯಿಸಿದರು. ಸದ್ಯ ಜಿಲ್ಲೆಯ ಸಾರ್ವಜನಿಕರು ಉನ್ನತ ಚಿಕಿತ್ಸೆಗಾಗಿ ಪಕ್ಕದ ಕೊಪ್ಪಳ ಜಿಲ್ಲಾಸ್ಪತ್ರೆಯನ್ನ ಅವಲಂಬಿಸುವಂತಾಗಿದೆ. ಈ ಕಷ್ಟವನ್ನ ಹೋಗಲಾಡಿಸಿ ಜಿಲ್ಲೆಯಲ್ಲೇ ಸುಸಜ್ಜಿತ ಚಿಕಿತ್ಸೆ ಸಿಗುವಂತೆ ಮಾಡಬೇಕು ಅಂತ ಅವರು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಅಷ್ಟೇ ಅಲ್ಲದೆ ಕೂಡ್ಲಿಗಿ ಕ್ಷೇತ್ರದ ರಸ್ತೆಗಳು, ಮೂಲ ಸೌಕರ್ಯಗಳು ಮತ್ತು ಕ್ಷೇತ್ರದ ಜನರ ದೈನಂದಿನ ಬೇಡಿಕೆಗಳನ್ನ ಈಡೇರಿಸಲು ಅಗತ್ಯ ಅನುದಾನ ಕೊಡುವಂತೆ ಹಲವು ಮನವಿಗಳನ್ನ ಸಲ್ಲಿಸಿದ್ರು. ಶಾಸಕರ ಈ ನಡೆಗೆ ಕೂಡ್ಲಿಗಿ ಕ್ಷೇತ್ರದ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಮೊನ್ನೆ ಅಧ್ಯಕ್ಷರೇ ಉತ್ತರ ಕೊಟ್ಟಿದ್ದಾರೆ. ಮೊನ್ನೆ ಆರೋಗ್ಯ ಸಚಿವರು ನಮ್ಮ ಫೇವರೇಟ್ ಮಿನಿಸ್ಟ್ರು, ಅವರಿಗೆ ಆಗ್ಲೆಲ್ಲ ನಾನು ಮುಜುಗರ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ಅವರು ಎರಡು ಬಾರಿ ಬಂದಿದ್ದಾರೆ ಆಗಲೇ ನಮ್ಮ ಜಿಲ್ಲೆಗೆ, ಈ ಜಿಲ್ಲಾಸ್ಪತ್ರೆ ನೋಡಿದ್ದಾರೆ. ನಾನು ಅಧ್ಯಕ್ಷರೇ ಸ್ಟಾರ್ ಕ್ವಶನು, ಅನ್ಸ್ಟಾರ್ ಕ್ವಶನು ಮತ್ತು ಉತ್ತರ ಕರ್ನಾಟಕ ಚರ್ಚೆಯಲ್ಲೂ ಸೇಮ್ ಪ್ರಶ್ನೆ ಇಟ್ಟಿದ್ದೀನಿ. ಇಷ್ಟೇ ಯಾಕೆಂದರೆ ಅಲ್ಲಿ ಹಂಡ್ರೆಡ್ ಕಿಲೋಮೀಟರ್ಸ್ ಎನ್ ಎಚ್ ಇದೆ, ಮತ್ತು ನಮಗೆ ಜಿಲ್ಲಾಸ್ಪತ್ರೆ ಇಲ್ಲ. ಇಲ್ಲ ಇವತ್ತು ಕೊಪ್ಪಳದಲ್ಲಿ ಕೊಪ್ಪಳದಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆ ನಮ್ಮ ತಾಲೂಕು ನಮ್ಮ ಜಿಲ್ಲೆಯರು ಹೈಯೆಸ್ಟು ಡೆಲಿವರೀಸು ಇವತ್ತು ಕೊಪ್ಪಳ ಡಿಸ್ಟಿಕಲ್ಲಿ ಕೌಂಟ್ ಇರೋದು ನಮ್ಮ ವಿಜಯನಗರ ಜಿಲ್ಲೆದು, ವಿಶೇಷವಾಗಿ ನಮ್ಮ ಕೂಡ್ಲಿಗಿ ತಾಲೂಕಿಂದು. ಸೊ ನಮಗೆ ಜಿಲ್ಲಾಸ್ಪತ್ರೆ ಇರೋದ್ರಿಂದ ಇಲ್ಲದೆ ಇರೋದ್ರಿಂದ ಬಹಳ ತೊಂದರೆ ಆಗಿದೆ. ಮತ್ತೆ ಅಲ್ಲಿ ವಿಶೇಷವಾಗಿ ಪೌಷ್ಟಿಕಾಂಶದ ಕೊರತೆ ಮತ್ತು ಗರ್ಭಿಣಿ ಸ್ತ್ರೀಯರು ಜಾಸ್ತಿ ಬಡವರಿರೋದ್ರಿಂದ ತುಂಬಾ ಅತಿ ಜರೂರಿ ಇದೆ ಅನ್ನೋದು ನನ್ನ ಮನವಿ. ಸೊ ಈಗಾಗಲೇ ಮಾನ್ಯ ಸಚಿವರು ಕೂಡ ಗೊತ್ತಿದೆ, ಇದೆಲ್ಲ ಕ್ಲಿಯರ್ ಆಗಿ ಈಗ ಒಂದು H R human resources recruitment ಮಾತ್ರ ಎಫ್ ಡಿಲಿ ಬಾಕಿ ಇದೆ. ಅದು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾನು ಮತ್ತೆ ಹೊಸಪೇಟೆ ನಮ್ಮ ಹಿರಿಯ ಶಾಸಕರು ಗವಿಯಪ್ಪ ಸರ್ ಜೊತೆ ಹೋಗಿ ಚರ್ಚೆ ಮಾಡಿ ಅದಕ್ಕೆ ಪೂರಕ ಒಂದು ಉತ್ತರ ಕೊಟ್ಟಿದ್ದಾರೆ, ಶೀಘ್ರ ಮಾಡ್ತೀವಿ ಅಂತೇಳಿ. ನನ್ನ ಮನವಿ ಇಷ್ಟ ನಿಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಆರೋಗ್ಯ ಸಚಿವರಿಗೆ, ಜನವರಿ ಇಲ್ಲ ಫೆಬ್ರವರಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಂಪಿ ಉತ್ಸವಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಈ ಒಂದು ಜಿಲ್ಲಾಸ್ಪತ್ರೆನ ಲೋಕಾರ್ಪಣೆ ಮಾಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಮನವಿ ಮಾಡ್ತೀನಿ.
ಓಕೆ, ಮಾನ್ಯ ಮಂತ್ರಿ.
ಅದೇ ರೀತಿ ಅಲ್ಲಿ ಐವತ್ತು ಎಕರೆಗೂ ಹೆಚ್ಚು ಜಾಗ ಇದೆ ಅಧ್ಯಕ್ಷರೇ. ಈ ಸರಿ ಬಜೆಟ್ ಅಲ್ಲಿ ಅಲ್ಲಿ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಲೇಬೇಕಾಗಿದೆ. ಯಾಕೆಂದ್ರೆ ಅಲ್ಲಿ ಕೆ ಎಂ ಆರ್ ಸಿ ಇರೋದ್ರಿಂದ ಅದು ಹೊಸಪೇಟೆ ಸಪ್ಮಿಸ್ ತಾಲೂಕಿದೆ. ಸಪ್ಮಿಸ್ ತಾಲೂಕು ಇರೋದ್ರಿಂದ ಅಲ್ಲಿ ಅನುದಾನದ ಕೊರತೆ ಇರೋದಿಲ್ಲ. ಡೆವಲಪ್ಮೆಂಟ್ ಕಮಿಷನರ್ ಜೊತೆ ಮಾತಾಡಿ ಅಲ್ಲಿ ಅದು ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಬೇಕು.
ಆಯ್ತೇನ್ರಿ ಮಂತ್ರಿಗಳೇ, ಮಂತ್ರಿ ಅವರೇ,
ಮತ್ತೆ ಆರೋಗ್ಯ ಇಲಾಖೆಯಲ್ಲಿ ಈಗ ಜಿಲ್ಲಾಸ್ಪತ್ರೆ ಆಗ್ಬೇಕು. ಆರೋಗ್ಯ ಇಲಾಖೆಯಲ್ಲಿ ಅಲ್ಲಿ ಹೊಸ ಜಿಲ್ಲೆ ಅಧ್ಯಕ್ಷರೇ ಬಹಳ ಸಮಸ್ಯೆಗಳಿದಾವೆ ನಮ್ಗೆ.
ಆಯ್ತೆಲ್ಲ ಗೊತ್ತಿದೆ ನಮ್ಗೆ.
ಅಲ್ಲಿ ಈ ವರ್ಷ ಹಂಪಿ ಉತ್ಸವಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು
ಉತ್ತರ ಕೊಡ್ಲಿ ಈಗ, ನೀವು ಚರ್ಚೆ ಮಾಡಬೇಡಿ, ನಿಮ್ಮ ಕ್ವಶನ್ ಕೇಳಿ. ನಿಮ್ಗೆ ಅಲ್ಲಿ ಜಿಲ್ಲಾ ಆಸ್ಪತ್ರೆ ಆಗಬೇಕು ಅಷ್ಟೇ, ಕೂತ್ಕೊಳ್ಳಿ ಹೇಳ್ತಾರೆ ಅವರು.
ಜಿಲ್ಲಾಸ್ಪತ್ರೆ ಜಿಲ್ಲಾಸ್ಪತ್ರೆ ಆಗ್ಬೇಕು. ಮಾನ್ಯ ಅಧ್ಯಕ್ಷರೇ, ಕೊನೆಯದು ಒಂದು ವರ್ಡ್ ಹೇಳ್ಬಿಡ್ತೀನಿ.
ಆಯ್ತು, ಅದವ್ರು ಗೊತ್ತಿದ್ದಾರೆ, ಮಂತ್ರಿಗೆಲ್ಲ ಗೊತ್ತಿದೆ, ಅವ್ರು ಹೇಳ್ತಾರೆ.
ಸಮಸ್ಯೆಗಳು ಜಾಸ್ತಿ ಇದೆ ಆರೋಗ್ಯ ಇಲಾಖೆಯಲ್ಲಿ ಮತ್ತೆ ಇಲಾಖೆಯಲ್ಲಿ. ಅದಕ್ಕೆ ಹಂಪಿ ಉತ್ಸವಕ್ಕೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ಒಂದು ಕ್ಯಾಬಿನೆಟ್ ಸಭೆ ಮಾಡಬೇಕು, ಜಿಲ್ಲೆಯಲ್ಲಿರೋ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡಬೇಕು.
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ. ಆಯ್ತು,
ಮಾನ್ಯ ಸಭಾಧ್ಯಕ್ಷರೇ, ಏನು ನಮ್ಮ ಶ್ರೀನಿವಾಸ್ ಅವರು ಶಾಸಕರು ಏನು ಕೇಳಿದ್ದಾರೆ, ಈ ವಿಜಯನಗರ ಜಿಲ್ಲಾ ಆಸ್ಪತ್ರೆ ನಿರ್ಮಾಣ ಮಾಡುವಂಥದ್ರಲ್ಲಿ ಈಗಾಗಲೇ ಕಾಮಗಾರಿಗಳೆಲ್ಲ ಪೂರ್ಣ ಆಗ್ತಕ್ಕಂಥ ಹಂತದಲ್ಲಿ ಬಂದಿದೆ. ಅದು ಒಂದು ಎಚ್ ಟಿ ಲೈನ್ ಅನ್ನು ಹಾಕ್ತಕ್ಕಂಥ ಸ್ಥಳಾಂತರ ಮಾಡುವಂಥದ್ದೊಂದಿತ್ತು. ಅದು ಆ ಕಾಮಗಾರಿ ಕೂಡ ಇನ್ನೇನು ಮುಕ್ತಾಯ ಹಂತಕ್ಕೆ ಬಂದಿದೆ. ಅದರಿಂದ ಜನವರಿ ಹದಿನೈದನೇ ತಾರೀಕು ಮೂರನೇ ವಾರದಲ್ಲಿ ಎಲ್ಲ ಕಾಮಗಾರಿಗಳನ್ನು ನಾವು ಪೂರ್ತಿ ಮಾಡ್ತಕ್ಕಂಥದ್ದು ಇದೆ. ಮತ್ತು ಕೆಲವು ರಸ್ತೆಗಳ ನಿರ್ಮಾಣ ಕೂಡ ಅದು ಕೂಡ ಪಿ ಡಬ್ಲ್ಯೂ ಡಿ ಮುಖಾಂತರ ಜನವರಿ ಕೊನೆಗೆ, ಜನವರಿ ತಿಂಗಳ ಕೊನೆಗೆ ಅದೆಲ್ಲ ತಯಾರಾಗ್ತದೆ ಮಾನ್ಯ ಸಭಾಧ್ಯಕ್ಷರೇ. ಮತ್ತು ಅದರ ಅಗತ್ಯ ಇರುವಂತಹ ಒಂದು ಎಕ್ವಿಪ್ಮೆಂಟ್ಗೂ ಕೂಡ K K R D B ಮುಖಾಂತರ ಸ್ಥಳೀಯ ಶಾಸಕರು ಕೂಡ ಅವರಲ್ಲಿ ಮ್ಯಾಕ್ರೋ ಫಂಡ್ ಅಂತ ಏನೋ ಬರ್ತದೆ, ಅದ್ರ ಮುಖಾಂತರ ಕೂಡ ದುಡ್ಡು ಕೊಡಿಸಿದ್ದಾರೆ, ಸುಮಾರು ಹತ್ತು ಕೋಟಿ ರೂಪಾಯಿಯನ್ನ ಕೊಡಿಸಿದ್ದಾರೆ. ಸೊ ಎಕ್ವಿಪ್ಮೆಂಟ್ ಅನ್ನು ಕೂಡ ನಾವು ಅದಕ್ಕೆ ತಗೊಳ್ಳಿಕ್ಕೆ ಟೆಂಡರ್ ಕರೀತಾ ಇದ್ದೀವಿ, ಶೀಘ್ರದಲ್ಲೇ ಕರೀತಾ ಇದ್ದೀವಿ. ಆದ್ರಿಂದ ಅವ್ರೇನು ಅಪೇಕ್ಷೆ ಇದೆ, ಹಂಪಿ ಉತ್ಸವಕ್ಕೆ ಅದರ ಉದ್ಘಾಟನೆ ಆಗಬೇಕು.
ಅವ್ರು ಹಂಪಿ ಉತ್ಸವ ಮುಂಚೆ ಮುಗಿಸ್ಬೇಕು ಹೇಳ್ತಾರೆ.
ಹಂಪಿ ಉತ್ಸವ ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಕ್ಕಂಥದ್ದಕ್ಕೆ ಎಲ್ಲಾ ತಯಾರಿಕೆಯನ್ನ ಮಾಡ್ತೀವಿ.
ಆಯ್ತು, okay
Hampi ಉತ್ಸವಕ್ಕೆ ಉತ್ಸವ ಸಮಯದಲ್ಲಿ ಹೊಸಪೇಟೆಯ ಜಿಲ್ಲಾ ಆಸ್ಪತ್ರೆಯನ್ನ ನಾವು ಉದ್ಘಾಟನೆ ಮಾಡಿಸ್ತೀವಿ ಮಾನ್ಯ ಸಭಾಧ್ಯಕ್ಷ.
okay, very good. Sharan Salagar,
ಧನ್ಯವಾದಗಳು ಮಾನ್ಯ ಅಧ್ಯಕ್ಷ.
ಪ್ರಶ್ನೆಗೆ ಸೀಮಿತವಾಗಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ರಾಷ್ಟ್ರ ಕ್ರಾಂತಿ ನ್ಯೂಸ್. ಕ್ಷಣ ಕ್ಷಣದ ಮಾಹಿತಿಗಾಗಿ ನಮ್ಮ ಚಾನೆಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಜಿ ಋಷಭೇಂದ್ರ, ಕೂಡ್ಲಿಗಿ.